ಹಾಂ ಸರ್. ಮೊಬೈಲ್ ಹಿಡಿತೈತೆ, ಮೊಬೈಲ್ ಹಿಡ್ಕೊರಿ, ಹಿಡ್ಕೊರಿ. ಹಾಂ, ಪ್ಲೀಸ್.
हाँ, अभी बात करते हैं।
परसों दिन उन्होंने रिव्यू किया है वो।
ನಾನು ಕಾರವಾರದಲ್ಲಿ ಡಿ ಸಿ ಆಫೀಸ್ನಲ್ಲಿ ಮೊನ್ನೆ ಸಿ ಒ ಅವರು ಇದ್ರು, ಎಲ್ಲರೂ ಇದ್ರು. ಈ ಜಿ ಪ್ಲಸ್ ಟೂ ಬಗ್ಗೆ ನಾನು ರಿವ್ಯೂ ಮಾಡಿದ್ದೀನಿ. ಅವರು ಈ ಫಲಾನುಭವಿಗಳ ಹಣ ತುಂಬೋದ್ರೊಳಗೆ ಏನು ತೊಂದರೆ ತೊಡಕು ಅದು ಇದು ಅಂತೆಲ್ಲ ಹೇಳ್ತಿದ್ದಾರೆ. ಬಟ್ ಅದೆಲ್ಲ ಏನೇ ಇದ್ರು ನಾವು ಈಗ ನೂರ ಏನೋ ನೂರ ಏನೋ ಕೊಟ್ಟಿದಾರಲ್ಲ, ನೂರ ಎಂಟು ಕೊಟ್ಟಿದಾರಲ್ಲ, ಉಳಿದಿದ್ದೆಲ್ಲ ಬೇಗ ಹ್ಯಾಂಡ್ ಓವರ್ ಮಾಡ್ಲಿಕ್ಕೆಲ್ಲ ಕ್ರಮ ತಗೋಬೇಕು ಅಂತೆಲ್ಲ ಹೇಳಿದೀನಿ ನಾನು.
ಮೇಡಮ್.
ಬಟ್ ಅದನ್ನ ಸ್ವಲ್ಪ ಕಾಂಪ್ಲಿಕೇಟೆಡ್ ಇದೆ ಅಂತ ಹೇಳ್ತಿದ್ದಾರೆ ಅವರು, ಫಲಾನುಭವಿಗಳು ದುಡ್ಡು ಕೊಡದೇ ಇರೋದ್ರಿಂದ.
ಇಲ್ಲ ಸರ್, ಹಂಗೇನಿಲ್ಲ. ಸೆಂಟ್ರಲ್ ಫಂಡ್ ಆಲ್ರೆಡಿ ಬಂದಿದೆ, ಸ್ಟೇಟ್ ಫಂಡ್ ಬಂದಿದೆ.
ಹ್ಮ್ ಹ್ಮ್
ಆದ ನಂತರ ಫಲಾನುಭವಿಗಳು ಎಂಟುನೂರ ನಲ್ವತ್ತು ಜನ ಐವತ್ತು ಸಾವಿರ ಎಪ್ಪತ್ತು ಸಾವಿರ ಸುಮಾರು ಒಂಬತ್ತು ಕೋಟಿ ತು- ತುಂಬಿದ್ದಾರೆ.
ಹ್ಮ್
ಯಾವಾಗ ನಮ್ಮ ಮನೆ ರೆಡಿ ಮಾಡಿ ಹ್ಯಾಂಡ್ ಓವರ್ ಮಾಡ್ತಾರೆ, ಆಮೇಲೆ ನಮಗೆ ಲೋನ್ ಮಾಡ್ಬೋದು. ಅದು ಮನೆ ಹ್ಯಾಂಡ್ ಓವರ್ ಆಗೋವರೆಗೆ ಲೋನ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಇಲ್ಲ, ಈಗ ಏನ್ ಮಾಡಿದ್ದಾರೆ ಅಂದ್ರೆ, ಈಗ ಹೇಳ್ತೀನಿ ಕೇಳಿ
ಹಾಂ ಹಾಂ
ಸುನೀಲ್, ಇದನ್ನ ನೀವು ಇದು ಮಾಡಿ. ಈಗ ಈ ನೂರ ಎಂಟು ಮನೆ ಕಂಪ್ಲೀಟ್ ಮಾಡಿದ್ದಾರೆ, ಹೌದಲ್ಲ?
ಹೌದು ಹೌದೌದು.
ಈಗ ಇದ್ರ ಮೇಲೆ ಲೋನ್ ಮಾಡೋರು,
ಹಾಂ ಕರೆಕ್ಟ್.
ಇದ್ರ ಮೇಲೆ ಲೋನ್ ಮಾಡಿ ಈ ಲೋನ್ ಮೇಲಿಂದ ಉಳಿದಿದ್ದನ್ನ ಮುಗಿಸೋರು.
ಮತ್ತೆ ಅದು ಕೊಡೋದು, ಮತ್ತೆ ಅದ್ರ ಮೇಲೆ ಲೋನ್
ಹಾ, ಅಂದ್ರೆ ಈಗ ಹಿಂಗೇನೋ ಪ್ಲಾನ್ ಮಾಡ್ಕೊಂಡಾರ ಅವರು. ಬಟ್ ನನಗೆ ಅವತ್ತು ರಿವ್ಯೂ ಮೀಟಿಂಗ್ ನಲ್ಲಿ ಅನ್ಸಿದ್ದು, ಇದು ಕಾಂಪ್ಲಿಕೇಟ್ ಮಾಡ ಹಾಕ್ತಾರೆ, ಜನರಿಗೆ ಸಮಸ್ಯೆ ಮಾಡ ಹಾಕ್ತಾರೆ ಅನ್ನೋ ರೀತಿಯಲ್ಲಿ ನನಗೆ
ಹ್ಞೂ, ಬರೋಬ್ಬರ ಸರ್. ಹಾಂ,
ಮಾಡಿದಾರೆ ಸರ್,
ಅನ್ಸಿದೆ.
ಮಾಡಿದೆ ಸರ್, ಸಮಸ್ಯೆ ಆಗ್ಬಿಟ್ಟು ಸರ್.
ಮಾಡೇ ಬಿಟ್ಟಿದ್ದಾರೆ.
ಸಮಸ್ಯೆ ಆಗಿದೆ ಬಡವರಿಗೆ ಅಂತೂ ಬಹಳ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ ಇದು.
ಅವ್ರಿಗೆ ಅರವತ್ತು ಪರ್ ಅರವತ್ತು ಪರ್ಸೆಂಟೇಜ್ಗಿಂತ ಹೆಚ್ಚಿನ ಅಮೌಂಟ್ ಈಗ ಮುನ್ಸಿಪಾಲಿಟಿ ಕೊಟ್ಟು ಬಿಟ್ಟಾರ ಸರ್.
ಇಲ್ಲ, ಅದೇ ಅದೆಲ್ಲ ನಾನು ಅದೆಲ್ಲ ನಾನು ರಿವ್ಯೂ ಮಾಡಿದೆ.
Thirty three crores payment ಆಗಿದೆ. ಕರೆಕ್ಟ್. ಹಾಂ
ರಿವ್ಯೂ ಮಾಡಿರೋದ್ರಿಂದಲೇ ನಾನು ಇಷ್ಟು ಹೇಳ್ತಿದ್ದೇನೆ.
ಕರೆಕ್ಟ್.
ಇದ್ರ ಮೇಲೆ ಈಗ ಲೋನ್ ಮಾಡೋರು ಅವ್ರು
ಹ್ಞೂ ಸರ್.
ಹಾ,
ಸರ್ ಸರ್ ಒಂದು ಈಗ ಲೋನ್ ಮಾಡಿ ಯಾವಾಗ ಕೊಡೋರು ಸರ್?
ನೂರ ಎಂಟರ ಮೇಲೆ.
ಈಗ ಆಲ್ರೆಡಿ.
ಅದಕ್ಕೆ ನಾನು ನಾನು ಅದಕ್ಕೆ ನಾನು ರಿವ್ಯೂ ಮಾಡಿದ್ದು ಮೊನ್ನೆ ಮಾಡಿ ಮಾತಾಡಿದ್ದೇನೆ.
ಹ್ಞೂ ಹ್ಞೂ
ಡಿ ಸಿ ಸಿ ಒ ಎಲ್ಲರೂ ಇದ್ರು, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಇದ್ರು.
ಹ್ಞೂ
ಈಗ ಇದಕ್ಕೆ ಅವ್ರು ಹೇಳೋ ಪ್ರಕಾರ ಮಾಡಿದ್ರೆ ಇದು ತಕ್ಷಣ ಬಗೆಹರಿಯೋ ಯಾವ ಲಕ್ಷಣ ಕಾಣೋದಿಲ್ಲ ನಮಗೆ.
ಆಗೋದಿಲ್ಲ ಆಗೋದಿಲ್ಲ.
ಹಾಗಾಗಿ ನಾನು ಸರ್ಕಾರದಲ್ಲಿ ಮಾತಾಡಿ ಇನ್ ಏನ್ ಮಾಡ್ಬೋದು ಅಂತ ಅಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಲೆವೆಲ್ನಲ್ಲಿ ಮಾತಾಡ್ತೀನಿ ನಾನು.
ಏನಿಲ್ಲ ಸರ್, ಈಗ ಈ ಜನರ ಪರವಾಗಿ ಜನ ಏನು ಲೋನ್ ತೆಗೆದು ತುಂಬುದಿದೆಯಲ್ಲ, ಇದಕ್ಕೆ ಸರ್ಕಾರ ಗ್ಯಾರಂಟಿ ಅಥವಾ ಸಿ ಎಮ್ ಸಿ ಗ್ಯಾರಂಟಿ ಆದರೆ ಅವ್ರು ಲೋನ್ ಕೊಡ್ತಾರೆ ಇವ್ರಿಗೆ.
ಹ್ಮ್ ಅದೇ ಹಾಗಿದ್ದೇನಾದ್ರು ಮಾಡ್ಸೋಣ.
ಹಾಂ, ಮಾಡಿಸಿಕೊಟ್ಟು
ನಾನು
ಇಲ್ಲ, ಇದರಲ್ಲಿ ಮತ್ತೊಂದು ಪ್ರಾಬ್ಲಮ್ ಬರ್ತದೆ ಸರ್,
ಅಂದ್ರೆ ಸರ್, ಫಲಾನುಭವಿ ಅರವತ್ತು ವರ್ಷ ಮೇಲ್ಪಟ್ಟಿದ್ರು ಸರ್, ಅವ್ರಿಗೆ ಲೋನ್ ಕೊಡೋದಿಲ್ಲ ಬ್ಯಾಂಕಿಂದ.
ಲೋನ್ ಕೊಡೋದಿಲ್ಲ. ಅದು ಇದೆ.
ಅಂತವ್ರು ಅದಾರ ಸರ್ ಭಾಳ.
ಬ್ಯಾಂಕ್ದವ್ರು ಕೊಡ್ಲಿಕ್ಕೆ ರೆಡಿ ಇದ್ದಾರೆ.
ಅಲ್ಲ, ಬ್ಯಾ ಉಸೆ ಗೌರ್ಮೆಂಟ್ ಕ್ಯಾಬಿನೆಟ್ ಗ್ಯಾರಂಟಿ दिए तो होता है.
ನಾನು ಅದನ್ನ ಮಾತಾಡಿ ಹೇಳ್ತೇನೆ.
Sixty years.
हाँ, कैबिनेट
ಈಗ ನಂಗೆ ನನಗೆ ಸಮಸ್ಯೆ ಗೊತ್ತಿದೆ. ಈ ಸಮಸ್ಯೆ ಬಗ್ಗೆ ಈಗ ಒಂದು ವಾರನೂ ಆಗಿಲ್ಲ ನಾನು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಮಾತಾಡಿ ನಾನು. ಹಾಗಾಗಿ ಅದಕ್ಕೆ ಮುಂದುವರೆದ ಭಾಗವಾಗಿ ನಾನು ಏನು ಮಾಡ್ಬೋದು ಅನ್ನೋದು ಇವತ್ತು ನಾನು ಬೆಂಗಳೂರಿಗೂ ಹೋಗ್ತೀನಿ. ನಾನು ನಾಳೆ ಅಲ್ಲಿ ಸಂಬಂಧಪಟ್ಟವ್ರ ಎಲ್ಲ ಅಲ್ಲಿ ಮಾತಾಡ್ತೀನಿ. ಹ್ಮ್, ಇದು ಒಂದನೇದು. ಎರಡನೇದು ನಿಮ್ದು ರೈಲಿಂದ ಏನು ಬೇಡಿಕೆ ಇದೆ, ಇದು ರೈಲಿಂದು. ಒಂದು ನಿಮಿಷ. ಸೋಮಣ್ಣ ಅವರು, ಪ್ರಹ್ಲಾದ್ ಜೋಶಿ ಅವರು, ನಾನು ಬೆಂಗಳೂರು ಇಲ್ಲಿ ಹುಬ್ಬಳ್ಳಿಯಲ್ಲೇ ಮೀಟಿಂಗ್ ಮಾಡಿದ್ವಿ ನಾವು. ಮೀಟಿಂಗ್ ಮಾಡಿದಾಗಲೂ ಸ್ವತಃ ಸೋಮಣ್ಣ ಅವರು, ನಮ್ಮ ಕೇಂದ್ರ ಸಚಿವರು ನಿರ್ದೇಶನ ಕೊಟ್ಟಿದ್ದಾರೆ. ಅಲ್ಲಿ ಎರಡು ಸಮಸ್ಯೆ ಬಂದಿದೆ. ಒಂದು, ಬೆಂಗಳೂರಿಂದ ಬರೋ ಟ್ರೈನು ಈಗ ಅದೆಲ್ಲ ಅಲ್ಲಿ ಮುಂದೆಲ್ಲೋ ನಿಲ್ಲಿಸ್ತಾರೆ, ಹುಬ್ಬಳ್ಳಿಯಿಂದ ಹುಬ್ಬಳ್ಳಿಯಿಂದ ಮುಂದೆ ತಂದು ಎಲ್ಲೋ ನಿಲ್ಲಿಸ್ತಾರೆ.
ಹಾಂ ಸರ್ ಹಾಂ ಸರ್ ಹಾಂ ಸರ್.
ಅಲ್ಲಿ ಯಾವ್ದೋ ಅದು ನಿಲ್ತೈತೆ ಅದು.
ಗಂಟೆ ಮಟ್ಟ ನಿಲ್ತೈತೆ ಹಾಂ ಸರ್.
ಅಲ್ಲಿ. ಬಟ್ ಅವ್ರು ಹೇಳೋದೇನು ಅಂದರೆ, ನಮ್ಗೆ ಅದು ಕ್ಲೀನಿಂಗು, ಸರ್ವೀಸು, ಅದು ಇದು ವಾರದಲ್ಲಿ ಮೂರು ದಿನ ಅದು ಏನೇನೋ ಮಾಡಬೇಕಾಗತ್ತೆ, ನಮ್ಗೆ ಅದನ್ನು ಕಳಿಸೋದು ಪ್ರಾಬ್ಲಮ್ ಮಾಡ್ಬೋದು. ಅದಕ್ಕೆ ಆಲ್ಟರ್ನೇಟಿವ್ ಏನು ಹೇಳಿದ್ವಿ ಅಂದರೆ, ನಾವು ಈ ಸೊಲ್ಲಾಪುರದಿಂದ ಯಾವುದೋ ಒಂದು ಟ್ರೈನ್ ಬಂದು ನಿಲ್ಲುತ್ತೆ ಅಲ್ಲಿ.
ಸೊಲಾಪುರ ನಿಂದಿರ್ತದೆ ಸರ್. ಸೊಲಾಪುರದಿಂದ ನಿಂದಿರ್ತದೆ. ಸೊಲಾಪುರದಿಂದ ಬಂದು ನಿಂದಿರ್ತದೆ, ಧಾರವಾಡಕ್ಕೆ ನಿಂತದೆ.
ಧಾರವಾಡಕ್ಕೆ ನಿಲ್ತೈತೆ. ನಮ್ಗೆ ಅದನ್ನು ಬಿಡ್ರಿ ಅಂತ ಹೇಳಿ.
ದಾಂಡೇಲಿಯಿಂದ ಬೆಂಗಳೂರು.
ಆಯ್ತು, ಇದು ಬೆಂಗಳೂರಿಂದ ಅವ್ರು ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಹೇಳ್ತಿದ್ದಾರೆ. ಟೆಕ್ನಿಕಲ್ ಹೇಳಿದಾಗ ನಮಗೂ ಕಷ್ಟ. ಅದಕ್ಕೆ ಇದನ್ನು ಇದಕ್ಕೇನು ಟೆಕ್ನಿಕಲ್ ಇಲ್ಲ, ಯಾವುದೋ ಈ ಸೊಲ್ಲಾಪುರದಿಂದ ಬರೋದಕ್ಕೆ. ಅದನ್ನ ಈಗ ಅದನ್ನ ಸೋ- ಸೋಮಣ್ಣಜಿಯವರು ಸಹ ನಮ್ಮ ಮಂತ್ರಿಗಳು ಅದಕ್ಕೆ ಸ್ಪಷ್ಟವಾಗಿ ನಿರ್ದೇಶನ ಕೊಟ್ಟಿದ್ದಾರೆ. ಜಿ ಎಂ ಇದ್ರು, ಎಲ್ಲರೂ ಇದ್ರು, ಆಯ್ತೇನ್ರಿ, ಎಲ್ಲರೂ ಇದ್ರು. ಈಗ ಏನಾದ್ರು ಒಂದು ತಕ್ಷಣದಲ್ಲಿ ಪರಿಹಾರ ಹುಡುಕಿಸ್ತೀವಿ, ಅದು ಮಾಡಿಸ್ತೀವಿ.
ಸರ್, ಬೆಂಗಳೂರು ಮಟ್ಟ ಆದ್ರೆ ಸಾಕಷ್ಟೇ.
ಎರಡು ಒಂದೇ ಇದೆ.
ಸರ್, ಇಲ್ಲಿಂದ ಬಸ್ಸಿಗೆ ಹುಬ್ಳಿಗೆ ಹೋಗ್ಬೇಕಾದ್ರೆ ನೂರ ಇಪ್ಪತ್ತು ರೂಪಾಯಿ.
ಒತ್ತರೆ ನೀವು ಉಳಿದಿದ್ದೆಲ್ಲ
ಆದ್ರೆ ಇಪ್ಪತ್ತೈದು ರೂಪಾಯಿದಾಗ ಹೋಗ್ಬಿಡ್ತೀವಿ.
ಈಗ ಉಳಿದಿದ್ದೆಲ್ಲ ನಂಗೆ ಗೊತ್ತಿದೆ. ಈಗ ನಾನು ಇಷ್ಟೆಲ್ಲ ಮಾ- ನಾನು ಪ್ರಯತ್ನ ಮಾಡ್ತಿರೋದ್ರಿಂದ ನಿಮ್ಗೆ ಹೇಳ್ತಿದ್ದೀನಿ.
ಕೋವಿಡ್ ಟೈಮಿಂದ ಬಂದಿದೆ ಸರ್, ಕೋವಿಡ್ಲಿಂದ ಬಂದಿದೆ.
ಹೌಸಿಂಗ್ ಬೋರ್ಡ್ ಲ್ಯಾಂಡ್ ಕೊಡ್ತೀವಿ.
ಇದೆಲ್ಲ ಇದು ಗೊತ್ತಿದೆ.
ಅದು ಒಂದು ಸ್ವಲ್ಪ.
ಇದು ಯಾವ್ದು? ಇದು ಬೇರೆ.
ಹಾಂ ಸರ್.
ಇದು ಯಾವ್ದು? ಇದು ಯಾವ್ದು?
ಇದು ಬೇರೆ, ಜಿ ಪ್ಲಸ್ ಟು ಬೇರೆ, ಹೌಸಿಂಗ್ ಬೋರ್ಡ್ ಲ್ಯಾಂಡ್ ಕೊಡೋದು ಬೇರೆ.
ಏನು ಇದು?
ಸುಮಾರು ಮೂರು ಸಾವಿರ ನಾಲ್ಕುನೂರ ಆರು ಜನರಿಂದ ಅರ್ಜಿ ತಗೊಂಡ್ರು, ಅಡ್ವಾನ್ಸ್ ದುಡ್ಡು ತಗೊಂಡ್ರು. ಯಾಕಂದ್ರೆ ಮಧ್ಯಮದ ವರ್ಗಗಳಿಗೆ ಹೌಸಿಂಗ್ ಒಂದ್ ಸಾವಿರ, ಒಂದೂವರೆ ಸಾವಿರ ಅಪ್ಲಿಕೇಶನ್ ಚಾರ್ಜ್.
ಎಷ್ಟು ತಗೊಂಡ್ರು ಅಡ್ವಾನ್ಸ್?
ಹನ್ನೊಂದು ವರ್ಷದಿಂದ ತಗೊಂಡು.
ಆಯ್ತು, ಅದು ಬಿಡಿ.
ಆ ಟೈಮ್ದಲ್ಲಿ ಲ್ಯಾಂಡ್ ಸಹ ರಿಸರ್ವ್ ಇತ್ತು, ಹತ್ತು ಎಕರೆ ಲ್ಯಾಂಡ್.
ಎಲ್ಲಿ?
ಇಲ್ಲೇ ದಾಂಡೇಲಿಯಲ್ಲಿ ಕುಲಕರ್ಣಿ ಹಾಸ್ಪಿಟಲ್ ಹಿಂದೆ ಬನ್ನಿ.
ಅದಕ್ಕೆ ಏನಂತಾರೆ ಏರಿಯಾ?
ವಿಜಯ ವಿಜಯನಗರ ಸರ್.
ವಿಜಯನಗರ ಬಸ್.
ಈ ನಮ್ಮ ಗಾಂಧಿನಗರದಲ್ಲಿ ಸ್ಮಶಾನಕ್ಕೆ ಅದಕ್ಕೆ ಇದಕ್ಕೆ ಅಂತ ಇಟ್ಟು ಜಾಗ ಎಲ್ಲ ಏನಾದ್ರು
ಅದೆಲ್ಲ ಸರ್ ಅತಿಕ್ರಮಣ ಆಗ್ತಾ ಇದೆ ಸರ್. ಅದು ಯಾರು ಕೇಳ್ತಾ ಇಲ್ಲ, ಯಾರು ಕೇಳ್ತಾ ಇಲ್ಲ.
ಏನಾಗಿದೆ ಸರ್, ತಾಲೂಕಾ ಪ್ಲೇಸ್ ಆಯಿತು, ಜನವಸತಿ ಹೆಚ್ಚಿಗೆ ಆಗಿದೆ, ಲ್ಯಾಂಡ್ ಕಡಿಮೆ ಆಗಿದೆ. ಇವರು ಅಕ್ವಿಸಿಷನ್ ಹೊರಗಡೆ ಎಲ್ಲಾರು ಮಾಡಬೇಕು, ಮಾಡಿ ಇದು ಮಾಡಿಕೊಂಡ್ರೆ ಆಗ್ತದೆ. ಇಲ್ಲ ರೆಗ್ಯುಲರ್ ಫಾರೆಸ್ಟ್ ಏನಿದೆ ಅಲ್ಲ, ಅಲ್ಲಿಂದ ಇವ್ರು ಪರ್ಮಿಷನ್ ತೊಗೊಂಡು ರೆಗ್ಯುಲರ್ ಕಟ್ ಡೌನ್ ಮಾಡಿಬಿಟ್ರೆ ಬೇರೆ ಇಲ್ಲಿ ಇದು ಮಾಡ್ಲಿಕ್ಕೆ ಜಾಗ ಇಲ್ಲ.
ಬಡವರು ಅತಿಕ್ರಮಣ ಮಾಡ್ತಾ ಇಲ್ಲ, ದುಡ್ಡಿದ್ದವರು
ಆಯ್ತು. ಈಗ ಈಗ ಏನು ಅವ್ರು ಹತ್ತು ಎಕರೆ ರಿಸರ್ವ್ ಮಾಡಿದಾರಲ್ಲ, ಅದು ಖಾಲಿ ಐತೇನು?
ಮಾಡಿದ್ದಾರೆ.
ಹೌದು ಸರ್, ಖಾಲಿ ಇದೆ.
ಖಾಲಿ ಇದೆ.
ಆದ್ರೆ ಅವ್ರು- ಆಯ್ತು, ನಿಮ್ಮ ಹತ್ರ ಅರ್ಜಿ ತಗೊಂಡ್ಮೇಲೆ ಅವ್ರು ಡಿಮಾಂಡ್ ಸರ್ವೆ ಅಂತೆಲ್ಲ ಮಾಡಿ ಅರ್ಜಿ ತಗೋತಾರೆ. ಈಗ ಅರ್ಜಿ ತಗೊಂಡ್ಮೇಲೆ ನೆಕ್ಸ್ಟ್ ಪ್ರೊಸೆಸ್ ಏನಾದ್ರು ಮಾಡಿದ್ದಾರೆ?
ಏನು ಮಾಡಿಲ್ಲ ಸರ್, ಏನು ಮಾಡಿಲ್ಲ.
ಈಗ ನಾವು
ಏನ ಏನಾಯ್ತು ಸರ್, ಹಳಿಯಾಳದಲ್ಲೂ ಸೇಮ್ ಮಾಡಿ ಹಳಿಯಾಳದಲ್ಲಿ ಕೆಲವು ಲ್ಯಾಂಡ್ ಅಕ್ವಿಜಿಷನ್ ಏನು ಮಾಡಿದ್ರಲ್ಲ ಆ ಸಂದರ್ಭದಲ್ಲಿ ನಾವು ಸರ್ಕಾರಿ ನಾಯ ಎಮ್ ಎಲ್ ಎ ಇದ್ದಾಗ, ಅದು ನಮ್ಮ ಸನ್ಮಾನ್ಯ ಎಮ್ ಎಲ್ ಎ ಸಂಬಂಧ ಅವ್ರ ಫ್ರೆಂಡ್ಸ್ ಇರುವುದರಿಂದ ಅದನ್ನು ಸ್ಟಾಪ್ ಇಟ್ಟರು.
ಸೇಮ್ ಮಾಡಿದ್ದಾರೆ.
ಅದು ಕೂಡ ಇದು ಸ್ಟಾಪ್ ಆಗುತ್ತೆ.
ನಾನು ನನಗೆ ಇದ್ರ ಬಗ್ಗೆ ನಾನು ಹೊಸದಾಗಿಂದ ಏನು ಅಂತ ಮಾತಾಡ್ತೀನಿ.
ಮತ್ತೆ ಇವ್ರೇನ್ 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 ಹೇಳ್ತಾ ಇದ್ದಾರೆ?
ಮಾತಾಡ್ತೀನಿ.
ಲ್ಯಾಂಡ್ ಇದೆ ಸರ್ ಅದು.
ಈಗ ಮೂರ್ ಸಾವಿರ ಆರು ಅರ್ಜಿ ಇದೆ, ಹತ್ತು ಎಕರೆ ಮಾಡಿದ್ರು ಮೂರ್ ಸಾವಿರ
ನಾಲ್ಕುನೂರು ಸರ್.
ಅದೇನಾಗಲ್ಲ.
ಅಲ್ಲ, ಅದನ್ನ ಅಲ್ಲಿ ಈ ಅಪಾರ್ಟ್ಮೆಂಟ್ ಹೆಂಗ್ ಕಟ್ತಾರಲ್ಲ ದೊಡ್ಡ ದೊಡ್ಡ, ಈಗ ಹುಬ್ಳಿ ಬ- ಶೋಭಾ ಅಪಾರ್ಟ್ಮೆಂಟ್ ಹೆಂಗ್ ಕಟ್ ಹಂಗೆ ಕಟ್ಟಿ ಕೊಟ್ರೆ ಆಗುದು.
ನಮ್ಮಲ್ಲಿ
Two B H K, three B H K
land ಇದೆ ಸರ್.
ಅಯ್ಯೋ, ಅವ್ರಿಗೆ ಕಟ್ಲಿ.